ಅವ್ವ, ನಮ್ಮ ಅಪ್ಪ ಯಾವ ಡ್ರೆಸ್ ಹಾಕೊಳಕ್ ಕುಂತ್ಲ. ನಮ್ಮ ಅಪ್ಪ ಹಿಂಗಿಡಿ ಅಪ್ಪ, ನಮ್ಮ ಅಪ್ಪ ಡ್ರೆಸ್ ಹೊಲ್ದ ನೋಡ್ರಪ್ಪ.
ಏ, ಆಪಾಗಲ್ಲವ, ನಮ್ಮ ಅಕ್ಕಗದ.
ನಾ ಹಂಗ ಸುಮ್ ಮಸ್ಕೇರಿ.
ಹೆಂಗದ ಚುಚ್ಚಿ?
ನಮ್ಮ ಅಕ್ಕ ಹಾಕ್ಯ ಅಂದ್ರ ಹಾಕ್ಯಾಕಲ್ಲಕ್ಕೆ ಯಾವಾಗ ಇಲ್ಲಿ ಈಗೇನ್ ಹಾಕೊಂತ ಯಾವ್ದಿಲ್ಲ ಅಪ್ಪ.
ಚುಚ್ಚಿ ಮಸ್ತ್ ಅದ.
ಮುಂದೆ ಹಾಕೊಂತಾಳ ಉಮ್ರಾಕ್ ಹೋಗ್ಬೇಕಾದ್ರೆ.
ಉಮ್ರಕ್ ಮುಂದೆ ಹಾಕೊಂತಾರ. ಹಾಂ, ಹಾಕ್ಯಾರ್ಲ ಹಾಕ್ಯಾರ್ಲ್ರಿಪ್ಪ. ಚಂದ ಐತಲ್ಲ ನಸ್ರನಿದು.
ಹೌದಲ್ರಿ? ಸಟ್ 300 ರೂಪಾಯಿ ನೋಡಿ ಚಾಚಿ ಇವಕ್ಕ ಕಾಟನ್.
ಏ, ತೊಗೊಂಬಂದು ಹೊಲ್ದಿ ಏನು ಈಗ ಇದ್ನೇನ?
ಹಾಂ, ಹೌದಲ್ಲ?
300 ರೂಪಾಯಿ ಚಲೋ ಇದು. ಕಾಟನ್ ಅಲ್ಲ, ಚಲೋ ನೋಡು.
ಹ್ಞೂ, ಕಾಟನ್ ಐತಿ. ಶಾ ಬಜಾರ್ ಒಳಗೆ.
ಹೌದಾ?
ನಿಮ್ಮ ಸಾನಿ ಹಾಕೊಂಬರ್ರಿ.
ತೊಗೊಂಬರ ನನ್ನ ಹೆಸ್ರನ್ನ ಹೋಗ ಅಂತ ಒಂದ್ಸರ ಪೇಮೆಂಟ್ ಬಂದ್ಮೇಲೆ ಕರ್ಕೊಂಡು ಹೋಗಂತೀನಿ ನಾ.
ನಿಮ್ಮ ಪೇಮೆಂಟ್ ಬಂದಾಗ, ನಮ್ಮ ಪೇಮೆಂಟ್ ಬಂದಾಗ ಉಲ್ಟಾ ಪಲ್ಟಾ ಹೇಳ್ಬೇಡ ನೀನು.
ನಿಮ್ಮ ಪೇಮೆಂಟ್ ಬಂದಾಗ, ನಿಮ್ಮ ಪೇಮೆಂಟ್ ಬಂದಾಗ.
ನಾ ನಿನ್ನಂತೆ ತಿಳ್ಕೊಂಡು ಹೋಗ್ಬೇಕ, ನೀ ನನ್ನಂತೆ ತಿಳ್ಕೊಂಡು ಹೋಗ್ಬೇಕ, ಅಲ್ಲಿ ಕನ್ಫ್ಯೂಸ್ ಆಗ್ಬಾರ್ದು ಮತ್ತೆ.
ಇಲ್ದಾಗ ನಾ ಈಗ ಹೇಳ್ತ ನೋಡಿ ಕ್ಲಿಯರ್ ಕಟ್ಟಾಗಿ, ನಿನ್ನ ಪೇಮೆಂಟ್ ಬಂದಾಗ ಹೋಗೋಣ.
ಹಾಂ, ಆಯ್ತು ನೋಡಿ, ಹೋಗೋಣ ಹೋಗೋಣ.
ಹ್ಞೂ, ಚಂದ ಐತೆ ನೋಡಪ್ಪ ಅಲ್ಲ.
ಹಾಂ.
ರೆಡಿ ಅದ ತಮ್ಮನ್ನ? ಊಟದ ಬ್ಯಾಗ್ ಎಲ್ಲಿಟ್ಟೆ? ಹ್ಞೂ, ನೋಡಿ, ಬೂಟ್ ಹಾಕಂಗಿಲ್ಲ, ಚಪ್ಪಲ ಕುಂತಿ. ಹ್ಞೂ, ತೊಗೊಂಡು ನೋಡಿ. ಈಗ ನೋಡ್ರಿಪ್ಪ, ನಾವು ತಮ್ಮನ್ನಾಗ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದಿರಿ. ಮನೆಗೆ ಬಂದು ಈಗ ನಾಷ್ಟಕ್ಕೇನು ಮಾಡಲಿಲ್ಲ ರೀ, ಬಿಸಿ ರೊಟ್ಟಿನ ಮಾಡಿಬಿಟ್ಟೆ ರೀ. ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ ಐತ್ರಿ, ಆಮೇಲೆ ಬಟಾಣಿ ಕಾಳು ಪಲ್ಯ ಐತ್ರಿ. ಅನ್ನ ಮಾಡಿದೆ, ರೊಟ್ಟಿ ಮಾಡಿದೆ ರೀ, ಸಾರು ಐತ್ರಿ, ಅದನ್ನ ಬಿಸಿ ಮಾಡಿಟ್ಟೀನಿ ರೀ. ಈಗ ಊಟ ಮಾಡಿಬಿಡೋಣ ರೀ, ಟೈಮ್ ಆಗಲೇ 11:30 ಆತ್ರಿ. ಈಗ ನೋಡ್ರಿ, ನಾಷ್ಟ ಮಾಡಿದೆ ರೀ. ನಾಷ್ಟ ಮಾಡಿದ ತಕ್ಷಣ ನಳ ಬಂತ್ರಿಪ್ಪ. ಹಂಗಾಗಿ ನಿನ್ನೆ ಒಗ್ದಿದ್ದಿಲ್ಲ ರೀ ನಾ ಅರ್ಬಿನ. ಅರಿಬಿ ಭಾಳ ಇದ್ದು ರೀ, ಮತ್ತು ಎಲ್ಲ ಸ್ಕರ್ಟನ್ ತೊಗೊಂಡೆ ರೀ. ಕಾಲು ಒರ್ಸೋ ಮ್ಯಾಟ್ ಅವನ್ನೆಲ್ಲನ ನಳ ಬಂದು ಸರ್ತಿಗೊಮ್ಮೆ ಎಲ್ಲನ ನೆನೆ ಇಟ್ಟು ಸಬ್ಕಾರ್ ಪುಡಿ ಒಳಗೆ ಒಗ್ದು ಹಾಕ್ಬಿಡ್ತೀನಿ ರೀ, ಸ್ವಚ್ಛ ಆಗ್ಬಿಡ್ತಾವೆ ರೀ. ಇಲ್ಲಾಂದ್ರೆ ಅವು ಒಂಥರ ಆಕತ್ರಪ್ಪ ನನಗಂತ್ರ, ಅವು ಎಲ್ಲ ಒಗಿಲಿಲ್ಲಪ್ಪ ಅಂತಂದು ಹೇಳಿದ್ರೆ. ಹಾಗಾಗಿ ನೋಡ್ರಿ, ಈಗ ಅಲ್ಲಿ ತಳಗ ಮ್ಯಾಟೆಲ್ಲ ಒಗೆದು ಒಣ ಹಾಕಿ ಬಂದೀನಿ ರೀ. ಇಲ್ಲಿ ಮೇಲ್ಗಡೆ ಎಲ್ಲ ಸ್ಕರ್ಟನ ಅರಿಬಿ ಅವನ್ನೆಲ್ಲ ತೊಗೊಂಬಂದು ಈಗ ಒಣ ಹಾಕಕ್ಕೆ ಬಂದೀನಿ ನೋಡ್ರಿ. ಬಿಸಿಲು ಚಲೋ ಐತ್ರಿ ಇವತ್ತು. ಅಮ್ಮನೂ ಏನೋ ಒಣ ಹಾಕ್ಯಾರ ರೀ. ಬಿಸಿಲಿದ್ದಾಗ ನಾವು ಒಣಗ್ಸಿ ಇಟ್ಕೊಂಬಿಡ್ಬೇಕ್ರ ಅಲ್ರಿ, ಇಲ್ಲಾಂದ್ರೆ ಯಾವಾಗ ಹತ್ತತಿ ಮಳೆ ಯಾವಾಗಿಲ್ಲ ಹೇಳಕ್ಕೆ ಬರಂಗಿಲ್ಲ ರೀ. ಸಂಜೆ ಏನಾದ್ರ ಮತ್ತೆ ಮಳೆನೇ ಬಂದ್ಬಿಡ್ತೈತ್ರಿ.
ಏ, ಎದಕ್ಕೆ ಹೋದ್ರಾತಿ? ಅಲ್ಲಿ ಹಾಲು ಹಾಕಿ ನೋಡಿ, ಕುಡಿ ಬಾ ಅಲ್ಲಿ ಪ್ಲೇಟ್ನ್ಯಾಗ. ಇಲ್ವಾ ಇಲ್ವಾ, ಕುಡಿ ಬಾ, ಕುಡಿ, ಅವ್ನು ಹಾಲು ಕುಡಿ. ಇವತ್ತು ನಿನ್ನ ಫ್ರೆಂಡ್ ಇಲ್ಲ ತಗ, ಇಬ್ಬರು ಹೋಗ್ಯಾರ, ಸ್ಕೂಲ್ಗೆ ಹೋಗ್ಯಾರ ಅವ್ರು. ನಿಂಗೆ ಒಬ್ಬ ಮಾಡ ಅವ್ರು ಬರೋ ಮಟ್ಟ. ಆ ನೋಡ್ರಿ, ನಾನು ಅರ್ಬಿ ಹೋಗೋದು ತಳಗೆ ಬಂದರೆ, ತಳಗೆ ಬರೋದ್ರಾಗಂದ್ರೆ ಅಮ್ಮಂದು ಫೋನ್ ಬಂತ್ರಿ. ಏನಪ್ಪ ಅಂತಂದು ಹೇಳಿದ್ರೆ, ಬೆಂಗ್ಳೂರ್ಲಿಂತ್ರ ಸಬ್ಸ್ಕ್ರೈಬರ್ ಬಂದಾರಂತಲ್ಲಿ ತಳಗಿನ ಮನೆ ಕಡೆ, ನಮಗೆ ಭೇಟಿ ಆಗ್ಬೇಕಾ ಅನ್ನಕತ್ತಾರಂತ್ರ. ಹಾಗಾಗಿ ಅಮ್ಮ ಫೋನ್ ಹಚ್ಚಿದ್ರು, ನಾನು ನಿಮ್ಮ ಫೋನ್ ನಂಬರ್ ಕೊಡ್ತೀವಮ್ಮ, ಬರತ್ತಾರ ರೋಡ. ಅವ್ರಿಗೇನು ಹಂಗೆ ಗೊತ್ತಾಗಲಿಲ್ಲ ಅಂದ್ರೆ ಇಲ್ಲಿ ಕಾಲೇಜಿನ ಕಡೆ ನಾನು ಅವರಿಗೆ ರಿಕ್ಷಾ ಹತ್ತಿಸಿ ಕಳಿಸ್ತೀನಿ, ನೀವು ಅಲ್ಲಿ ಬಂದು ನಿಂದಿರಿ ಅಂತಂದು ಹೇಳಿದ್ರು. ಹ್ಞೂ ಅಮ್ಮ ಅಂತಂದು ಹೇಳೀನಿ ರೀ. ಅವ್ರಿಗೆ ಬಂದ್ರಂದ್ರೆ ಮನೆಗೆ ಕರ್ಕೊಂಡು ಬರ್ತೀನಿ ರೀ. ಹೋಗಿ ಯಾರು ಬಂದಾರೇನು ಪಾಪ, ಅಷ್ಟು ದೂರ್ಲಿಂತ್ರ ನಮಗೆ ಬಂದಾರಪ್ಪ ಅಂತ ಹೇಳಿದ್ರೆ ಭಾಳ ಖುಷಿ ಆಗ್ತೈತೆ ರೀ ನಮಗಂತ್ರ. ಎಲ್ಲಿಂತ್ರ ಎಲ್ಲಿ ಮಟ್ಟ ಬರ್ತಾರೆ ನೋಡ್ರಿ, ಬೆಂಗ್ಳೂರು ಅಂತೇಳಿ ತೂಸ ದೂರ ಆಗ್ತೈತೆ ರೀ. ಇಲ್ಲಿಂತ್ರ ಒಂದು ದಿನದ ದಾರಿ ರೀ, ಅಲ್ಲಿಂತ್ರ ಬಂದಾರ ಅಂತಂದು ಹೇಳಿದ್ರೆ ಭಾಳ ಖುಷಿ ಆಗ್ತೈತೆ ನನಗಂತ್ರ.
5 minutes later.
ಇವಾಗ ನೋಡ್ರಿಪ್ಪ, ಅಲ್ಲಿ ಬಂದತ್ರಿ ಆಟೋ. ಅಲ್ಲಿ ಆಟೋದ ಕಡೆ ನಿಂತಾರ್ರಿ ಅವರು. ನಾನು ನಮ್ಮ ಮನೆಯವ್ರನ್ನ ಅವ್ರನ್ನ ಕರ್ಕೊಂಬರಕ ಹೊಂಟೀವಿ ನೋಡ್ರಿ. ನೋಡ್ರಿಪ್ಪ, ಈಗ ಅಕ್ಕಾರ ಬಂದಾರೆ. ಅವರಿಗೆ ಚಾ ಮಾಡೇನ್ರಿ. ನಾನು ನಾಷ್ಟ ಮಾಡ್ತೀನಿ ಅಂದ್ರೆ ಬೇಡ ಅಂದ್ರೆ, ಹಾಗಾಗಿ ಚಾ ಬಿಸ್ಕಿಟ್ ಕೊಡೋಣ್ರಿ ಅವ್ರಿಗೆ. ನೋಡ್ರಿಪ್ಪ, ನಾ ಹೇಳಿದ್ನಲ್ರಿ, ಅಲ್ಲಿ ಬೆಂಗ್ಳೂರ್ಲಿಂತ್ರ ಬಂದಾರ್ರಿ, ಅಮ್ಮ ಕಳ್ಸಾತ್ತಾರ ಅಂತೇಳಿ ಬಂದ್ರು ನೋಡ್ರಿಪ್ಪ. ನಮ್ಮ ಮನೆಗೆ ಬಂದ್ರೆ ಭಾಳ ಖುಷಿ ಆತ್ರಿಪ್ಪ ನಮಗೆ ಅಂಕರ್ ನೋಡಿ ಎಲ್ಲಾರ್ಗು. Thanks ರೀಪ್ಪ, ನಮಗೆ ಬಂದದ್ದು ನಮಗೆಲ್ಲ ಮಾತಾಡ್ಸಿರಿ, ಭಾಳ ಖುಷಿ ಆತ್ರಿ.
ನಮಗೂ ನಿಮ್ಮನ್ನ ಭಾಳ ಖುಷಿ ಆತ್ರಿಕ.
ಹಾಂ ರೀ. ಅಕ್ಕ, ನಿಮ್ಮ ಹೆಸರು ರೀ?
ಕೀರ್ತಿ ರೀ.
ಕೀರ್ತಿ ರೀ. ಅವರ ಅಮ್ಮ ಏನ್ರಿ ನಿಮ್ಮ ಅಮ್ಮ ರೀ?
ಮಮ್ಮಿ ರೀ, ನಮ್ಮ ಅಂಟಿ ರೀ.
ಅಂಟಿ ರೀ. ಹಾಂ ಹಾಂ ರೀ. ಈ ಬೆಂಗ್ಳೂರಾಗ ಇರ್ತೀರಕ್ಕ ನೀವು? ಹಾಂ ಹಾಂ ರೀ. ನೋಡ್ರಿ, ಅಷ್ಟು ದೂರ್ಲಿಂತ್ರ ನಾವು ಯಾರೋ ನೀವು ಯಾರೋ ನಮ್ಮ ವೀಡಿಯೋ ನೋಡಿ ಅಷ್ಟು ದೂರ ಇಂತ್ರ ನಮಗೆ ಮಾತಾಡ್ಸಕ್ಕೆ ಬಂದ್ರೆ ಭಾಳ ಖುಷಿ ಆತ್ರಿಪ್ಪ. ತಗೋರಿ, ಚಾ ಕುಡೀರಕ್ಕ.
ತಮ್ಮನ ನೋಡಕ ಬಂದಿದ್ದೀರಿ ನಾವು.
ಅಯ್ಯೋ, ತಮ್ಮನ್ನ ನಿನ್ನೆ ಮನ್ಯಾಗಿದ್ಲರಿಪ್ಪ. ಇವತ್ತೇನ ನೀವು ನಿನ್ನೆ ಅಂತ ಹೇಳಿದ್ರ ಆಕಿ ಇವತ್ತು ಹೋಗೋದ ಇಲ್ರಿ. ಯಾರ ಬರಾಕತ್ತಾರ, ನಾ ಹೋಗೋದಿಲ್ಲ ಬಿಡ ಅಂತೇಳಿ ಏನಾರ ನಾವು ಮಾಡಿ ಬಿಟ್ಟ ಬಿಡ್ತದ್ರಿ.
ಸ್ಕೂಲಿಗೆ ಭಾಳ ಹೋಗಂಗಿಲ್ಲ.
ಹೋಗಂಗಿಲ್ಲ ರೀ ಆಕೆ. ಯಾವಾಗ ಆಕಾಗ ಆರಾಮ್ ಇಲ್ದಂಗ ಆತ್ ನೋಡಕ್ಕ. ಅವಲಿಂತ್ರ ಸ್ಕೂಲಿಂದ ಇದನ್ನ ರೂಢಿನ ತಪ್ಪಿಡ್ತ್ರಿ. ಏಯ್, ಬಿಸ್ಕಿಟ್ ತಿನ್ನಂಗಿಲ್ರಿ ಅದು, ಹಾಲು ಕುಡ್ತೈತ್ರಿ. ಬಾ, ಇಲ್ಲ ಹಾಕ್ತೀನಿ ಬಾ. ನಮ್ಮ ತಮ್ಮನ ನಮ್ಮ ಈಕಿಗೆ ಸಾನಿಯಾ ಭಾಳ ಇಷ್ಟ ರೀಪ ಅದ.
ನಮಗೂ ಬೇಕಂತ ಭಾಳ ಇಷ್ಟ ಬೇಕಾ.
ಹೌದ್ರಿ.
2-3 ದಿನ ಆತಾಳ್ರಿ, ಚೆಲ್ಲಾಕು ಬಿಟ್ಟಿರ್ಕಿಲ್ಲ ಅದನ್ನ.
ಹಾಂ ಸುಮನೆ, ಇದೇನೀಗ?
ಇದು ಕುಂಕುಮ ರೀ. ಇವತ್ತು ಮಂಗಳವಾರ ಐತ್ರಿ, ಬಂದ್ರೆ ಹಂಗ ಕಳಿಸ್ಬಾರ್ದು ಅಂತಂದು ಹೇಳಿ ಅಮ್ಮ ಅಂತಿರ್ತಾರ್ರಿ. ಅದಕ್ಕೆ ಕುಂಕುಮ ಕೊಡೋಣ. ಇರ್ಲಿ ಬಿಡಕ್ಕ, ಬ್ಯಾಡ ಬ್ಯಾಡ ಬ್ಯಾಡಪ್ಪ.
ಆಕಿಗೆ ಏನಾದ್ರು ಕೊಡ್ಸ ನಿಮಗ್ ತಗೊಂಡ್ರಿ.
ಹಚ್ಬರಕ್ಕ. ನಾವು ಅಮ್ಮ ಪದ್ಧತಿ ರೀಪ. ನಮ್ಮ ಮಂದಿ ಬಂದ್ರ ಗಂಧ ಹಚ್ಚಿ ಕಳಿಸ್ಬೇಕ್ರಿ, ನಿಮ್ ಮಂದಿ ಬಂದ್ರ ಕುಂಕುಮ ಕೊಡ್ಬೇಕ್ರಿ ಅವ್ರಿಗೆ. ಹಂಗ ಕಳ್ಸಂಗಿಲ್ರಿ ನಾವು.
ಎಲ್ಲಾ ಬಾಳ ಇದ್ ಮಾಡ್ತಾರ ನೀವು.
ಏ, ಬಾಳ ನಮ್ಮ ಅಮ್ಮರಿಪ್ಪ.
ಪದ್ಧತಿ ಬಾಳ.
ಎಲ್ಲಾ ಹೇಳ್ಕೊಡ್ತಾರ್ರಿ ಅವ್ರು. ಯಾರ ಬರ್ಲಿ ರೀ, ಅವ್ರ ಕುಂಕುಮ ಕೊಟ್ಟು ಕಳ್ಸ್ರಿ, ಹಂಗ ಕಳ್ಸ್ಬೇಡ್ರ ಅಂತಾರ. ಬರ್ರಿ ಮತ್ತೆ ಪಾಪನ ಎತ್ಕೊಂಡ್.
ಬರ್ಬೇಕು ನೋಡ್ರಿ ನಮ್ಮ ಮನೆಗೆ.
ಹ್ಞೂ ರೀ, ಅದ ಒಟ್ಟ ಆಸೆ ಐತ್ರಿ.
ಹಾ ರೀ.
ಅಂದ್ರೆ ಈಗ ಅಕ್ಕಾರ್ದ ಮದುವೆ ಫಿಕ್ಸ್ ಆಗ್ತಾನೆ?
ಮದ್ವಿ ಆಗೇತ್ರಿ,
ಮದ್ವಿ ಆಗೇತ್ರಿ,
ಹಾಂ ಹಾಂ,
ಪಾಪು ಆಗ್ಬೇಕ್ರಿ ಈಗ.
ಪಾಪು ಅದಕ್ಕೆ ಅಪ್ಲಿಕೇಶನ್
ಹೌದಾ?
ಅದಕ್ಕ
ಹಾಕಿವ್ರಿ ಬಂದ್.
ಆಗಲಿ ಬಿಡ್ರಿ ಅಕ್ಕಾರ, ಅವಳಿ ಜೋಳಿ ಆಗಲಿ ನಿಮಗೆ.
ಹೇಳಕತ್ತೀನಿ ನಾ. ಅಮ್ಮನ ಆಶೀರ್ವಾದ ತಗೊಂಡ್ ಬಂದಾರ್ರಿ ಅವ್ರು, ಜಲ್ದಿ ಆಗ್ಲಿ ಅಂತ ಹೇಳಿ.
ಅದ್ರ ಸಂಬಂಧ ಇವತ್ತೊಂದ್ ದಿನ ಅದಕ್ಕೆ ಇದ್ದೆ, ನಾಳೆ ಬೆಂಗಳೂರಿಗೆ ಹೋಗಕಂತ ಅದಕ್ಕೆ ಇದ್ದಿದ್ರಿ ಇವತ್ತು.
ಏ ಚಲೋ ಆತ್ ಬಿಡ್ರಿ, ಬಾಳ ಖುಷಿ ಆತ್ರಿಪ್ಪ.
ಅವ್ರು ಹಂಗಂದಾರ, ಆಗ್ತೈತಿ ನೆಕ್ಸ್ಟ್ ನಿಮ್ಮ ಪಾಪು ಎತ್ಕೊಂಡು ಬರ್ತಿ ತಗೋರ್ವ ಅಂತಂದ್ರ.
ಅದ ರೀ. ಸಾಕ್ ಸಾಕಂದಂಗ ಮಕ್ಕಳಕ್ಕವು.
ಹ್ಞೂ.
ಸಬ್ಸ್ಕ್ರೈಬರ್ ಬಂದಿದ್ರಲ್ರಿ, ಹೋದ್ರಿಪ್ಪ. ನಮಗಂತೂ ಭಾಳ ಖುಷಿ ಆತ್ರಿ ನೋಡ್ರಿ. ಬೆಂಗ್ಳೂರ್ಲಿಂತ್ರ ಇಲ್ಲಿ ನಮ್ಮ ಮನೆಗೆ ಬಂದು ನಮ್ಮನ್ನ ಎಲ್ಲಾರನ್ನೂ ಮಾತಾಡಿಸಿ ಹೋದ್ರಲ್ರಿ, ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆತ್ರಿಪ್ಪ. ಎಷ್ಟು ದೂರ್ಲಿಂತ್ರ ಬಂದಾರ ನೋಡ್ರಿ ಅಂತಂದು ಹೇಳಿ. ಆಮೇಲೆ ಇನ್ನು ನಿನ್ನೆ ಅಂತೂ ರಕ್ಷಾಬಂಧನ ಆತ್ರಿ. ರಕ್ಷಾಬಂಧನ ಅನ್ನೋದ್ರಾಗ ಅಂದ್ರೆ ನನಗೆ ಏನು ನೆನಪಾಗ್ತದಪ್ಪ ಅಂತ ಹೇಳಿದ್ರೆ, ಈಗ ಮದುವೆ ಆಗಿ 16 ವರ್ಷ ಆತ್ರಿ. 16 ವರ್ಷಲಿಂತ್ರ ನಾನು ನಮ್ಮ ತಮ್ಮಗೆ ರಾಖಿನ ಕಟ್ಟಿಲ್ರಿ. ಇಲ್ಲಾಂದ್ರೆ ನಾವು ಸಣ್ಣರಿದ್ದಾಗ ಎಲ್ಲ ನಾವು ಕಟ್ತಿದ್ವಿರಿಪ್ಪ. ನಮ್ಮ ತವರು ಸಣ್ಣರಿಂತ ಅಂಥೇಳಿ ಅಂದ್ರೆ ನಮ್ಮ ಮದ್ವೆ ಆಗೋಕ್ಕಿಂತ ಮುಂಚೆಗೆ ನಾವು ವರ್ಷ ರಾಖಿ ಹಬ್ಬ ಬಂತಪ್ಪ ಅಂತ ಹೇಳಿದ್ರೆ ನಮ್ಮ ತಮ್ಮಗೂ ಅಂದ್ರೆ ನಮ್ಮ ಖಾದರ್ಗೂ, ಆಮೇಲೆ ಕಲಿ, ಗನಿ, ದುಡ್ಡು ಅವರೆಲ್ಲ ಅದಾರಲ್ರಿ ನಮ್ಮ ತಮ್ಗಳು, ಅಷ್ಟ್ರಿಗೂ ನಾನು ರಾಖಿ ಕಟ್ತಿದ್ದೆ ರೀ. ಏನಪ್ಪ ಅಂತ ಹೇಳಿದ್ರೆ ಅವ್ರು ರಾಖಿ ಕಟ್ಟಿದ್ನಂದ್ರೆ 1 ರೂಪಾಯಿ 2 ರೂಪಾಯಿ ಕೊಡ್ತಾರೆ. ನಾವು ಸಣ್ಣರಿಂದ ಇದ್ವಲ್ರಿ ಅವಾಗ ರೀ. ಅದು ಅವ್ರು ಕೊಡಂಗಿಲ್ಲ ತಡಿ ಅಂತೇಳಿ ನಮ್ಮ ಚಾಚಾ ಇರ್ತಿದ್ರಲ್ರಿ, ನಮ್ಮ ಚಾಚಾನ ಇದ್ರಿಗೆ ನಿಂದಿರ್ಸ್ಕೊಂಡು ನಾವು ರಾಖಿ ಕಟ್ತಿದ್ವಿ. ನಮ್ಮ ಚಾಚಾ ಅವ್ರ ಕೈಯಾಗ ಎಲ್ಲರ ಕೈಯಾಗನು ಒಂದೊಂದು ರೂಪಾಯಿ ಕೊಡ್ತಿದ್ದೆ ರೀ. ಕೊಡುವ ರಾಖಿ ಕಟ್ಟಿದ ಮೇಲೆ ಒಂದೊಂದು ರೂಪಾಯಿ ಅಂಥೇಳಿ ಎಲ್ಲರೂ ಒಂದೊಂದು ರೂಪಾಯಿ ಕೊಡ್ತಿದ್ದೆ. ಆ ಖುಷಿನ ನೆನೆಸ್ಕೊಂಡ್ರೆ ಅಂದ್ರೆ ಸಿಕ್ಕಾಪಟ್ಟೆ ನನಗಂತೂ ಭಾಳ ಏನೋ ಒಂಥರ ಇದಾಗ್ತೈತ್ರಿಪ್ಪ. ಎಷ್ಟು ಮಸ್ತ್ ಇತ್ತಲ್ಲ ಬಾಲ್ಯದ ಜೀವನ ಅಂತಂದು ಹೇಳಿ ನಿಜವಾಗ್ಲೂ ಖುಷಿ ಆಗ್ತೈತ್ರಿ. ಆಮೇಲೆ ನಮ್ಮ ತಾಯಿ ನಮ್ಮ ಮಾಮ ಕಟ್ತಿದ್ದೆ ರೀ. ಎಲ್ಲ ಹಬ್ಬನ ಇಲ್ಲಂತ್ರ ಅಲ್ರಿ, ನಾವು ಎಲ್ಲ ಅಲ್ಲಿ ನಮ್ಮ ತವ್ರ ಮನ್ಯಾಗ ಆತು ಇಲ್ಲ ಆತು ಎಲ್ಲ ಹಬ್ಬನ ಆಚರಣೆ ಮಾಡ್ಕೊತಾನೆ ಬಂದೀವಿ. ಒಂದು ಹಬ್ಬನೂ ನಾವು ಮಿಸ್ ಮಾಡಂಗಿಲ್ಲ ರೀ. ನಮ್ಮ ಹಬ್ಬ ಎಲ್ಲ ಹಬ್ಬನೂ ನಾವು ಪ್ರತಿಯೊಂದು ಹಬ್ಬನೂ ನಾವು ಮಿಸ್ ಮಾಡ್ದೆ ಮಾಡ್ತಿದ್ವಿ ರೀ. ಈಗ ನೋಡ್ರಿ ಮದುವೆ ಆದಮೇಲೆ ನಾನು ಒಂದು ವರ್ಷನ ನಮ್ಮ ತಮ್ಮಗೆ ಹೋಗಿ ರಾಖಿ ಕಟ್ಟೇ ಇಲ್ರಿ. ನಾವು ಹಿಂಗೆ ಬಿಡ್ದಿಂದಾಗೆಲ್ಲ ಹೋಗ್ತಿದ್ವಿ ರೀ. ಆಮೇಲೆ ಈ ರಾಖಿ ಹಬ್ಬ ಬಂದಾಗಂತೂ ಒಟ್ಟು ಹೋಗಿ ಅವಂಗೆ ರಾಖಿನ ಕಟ್ಟಿಲ್ಲ ರೀ. ಅದೊಂದು ನನಗೊಂದು ಬೇಜಾರಪ್ಪ. ನಮ್ಮ ತಮ್ಮ ಒಂದು ಐತಲ್ಲ, ನಾನು ರಾಖಿ ಕಟ್ಬೇಕು ನಮ್ಮ ತಮ್ಮಗೆ ಅನ್ನಿಸ್ತೈತಿ. ಆದ್ರೆ ಏನು ಮಾಡ್ಬೇಕು ರೀ, ಇಲ್ಲೇ ಅಲ್ಲಲ್ರಿಪ್ಪ, ಹೋಗಾಕ ಒಂದಿನ ಬೇಕು, ಬರೋಕೆ ಒಂದಿನ ಬೇಕು, ಅಷ್ಟು ದೂರ ಐತ್ರಿ. ಸಡನ್ಲಿ ಹೋಗಿ ಕಟ್ಟಿ ಮತ್ತು ರಿಟರ್ನ್ ವಾಪಸ್ ಬರ್ಬೇಕು ಬಿಡಪ್ಪ ಅನ್ನಂಗಿಲ್ಲ, ಏನಿಲ್ಲ. ಹೋಗಾಕನ ಒಂದಿನ ಬೇಕು ರೀ. ಹಾಗಾಗಿ ಇಲ್ಲಿಂತ್ರ ನಾ ಅವಂಗೆ ಹ್ಯಾಪಿ ರಕ್ಷಾಬಂಧನ ಅಂತಂದೇ ಹೇಳ್ಬಿಡ್ತೀನಿ ರೀ ನಾನು. ಆಮೇಲೆ ಇನ್ನೊಂದು ಏನಪ್ಪ ಅಂತ ಕೆಲವೊಬ್ರು ಏನು ತಿಳ್ಕೊತಾರಪ್ಪ ಅಂತ ಹೇಳಿದ್ರೆ, ತಂದೆ ತಾಯಿ ಇದ್ರನ್ನ ತವ್ರ ಮನೆ ಬಿಡು, ಅವರು ಹೋದ್ಮೇಲೆ ಏನು ತವ್ರ ಮನೆ ಏನು ತವ್ರ ಮನೆ ಅನ್ಸಂಗೆ ಇಲ್ಲ ಅಂತಂದು ಹೇಳ್ತಿರ್ತಾರೆ. ಹಾಗೆಲ್ಲ ಯಾರು ಏನು ತಿಳ್ಕೊಬ್ಯಾಡ್ರಿಪ್ಪ. ಯಾಕಂದ್ರೆ ನನಗೆ ಅನ್ಸಿದ್ದೇನಪ್ಪ ಅಂತಂದು ಹೇಳಿದ್ರೆ, ತಂದೆ ತಾಯಿ ಇಲ್ದರ್ಗು ಪ್ರೀತಿ ಮಾಡಿ ತಂದೆ ತಾಯಿ ಪ್ರೀತಿ ಕೊಟ್ಟು ತವ್ರ ಮನೆ ಅನ್ನೋ ಒಂದು ಇದನ್ನು ಉಳಿಸ್ಕೊಂತ ಪ್ರೀತಿನ ಉಳಿಸ್ಕೊಂತಾರೆ ಅನ್ನೋಕೆ ಸಾಕ್ಷಿ ನಾನು ರೀ. ಯಾಕಂದ್ರೆ ನಮ್ಮ ಮಾಮು ಅಂತ್ರ ನಿಮಗೆಲ್ಲರಿಗೂ ಗೊತ್ತೈತ್ರಿ, ನಾನು ಊರಿಗೆ ಹೋದಾಗ ಹೆಂಗೆ ಮಾಡ್ತಾರೆ ಎಲ್ಲ ಪ್ರತಿಯೊಬ್ಬರು, ನಮ್ಮ ಚಾಚಾ, ನಮ್ಮ ಚಾಚಿ, ನಮ್ಮ ಮಾಮಿ, ಆಮೇಲೆ ನಮ್ಮ ತಮ್ಗಳು ಮತ್ತು ನಾವು ಹೊಕ್ಕಿನ ಅಂದ್ಕೂಡ್ಲಿಗಂದ್ರೆ ಅಲ್ಲಿಗೆ ಬರ್ತಾರೆ ರೀ. ಅಲ್ಲಿ ಮತ್ತು ಅವ್ರ ಮನೆಗೆ ಕರೀತಾರೆ, ಹೋಗೊಂಬರ್ರಿ ಅಲ್ಲೊಂದೆರಡು ದಿನ ಇದ್ದು ಬರುವಂತ್ರಿ ಅಂಥೇಳಿ ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡ್ತಿ ಎಲ್ಲರೂ ಅಷ್ಟು ಜೀವ ಮಾಡ್ತಾರಿಪ್ಪ. ನನಗಂತ್ರ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿ ಇದ್ರಾರ ಇಷ್ಟು ಪ್ರೀತಿ ಸಿಗ್ತತ ಇಲ್ಲ ನನಗೆ ತವ್ರ ಮನೇಲಿಂತ್ರ ಅನಿಸ್ತೈತ್ರಿ ಒಂದೊಂದು ಸಲ. ಆದ್ರೆ ಹೆಣ್ಮಕ್ಳಿಗೆ ತಂದೆ ತಾಯಿ ಇರಬೇಕು ಅನಿಸ್ತೈತ್ರಿ. ನನ್ನ ತಂದೆ ತಾಯಿಕಿನ್ನ ಹೆಚ್ಚಿಗೆ ನಮ್ಮ ಮಾಮು ನಮ್ಮ ಮಾಮಿ ಅದಾರ, ನನಗೆ ಅದ ಒಂದು ಭಾಳ ಖುಷಿ ರೀ. ನಾವಲ್ಲಿ ಹೋದ್ವಿ ಅಂದ್ರೆ ಏನು ಅರ್ಕೊರಿ ಮಾಡಂಗಿಲ್ಲ ರೀ. ತಂದೆ ತಾಯಿ ಇದ್ರೆ ಹೆಂಗೆ ನೋಡ್ಕೊತಿದ್ರಲ್ಲ ಅದ ಇದನ್ನು ಪ್ರೀತಿ ತೋರಿಸಿ ನೋಡ್ಕೊಂತಾರೆ ನೋಡ್ರಿ. ನಮ್ಮ ಮಾಮಿ ಆತು, ನಮ್ಮ ಮಾಮಿನ ಹಂಗೆ ರೀ. ನಾವು ಈಗ ನೋಡ್ರಿ, ಮೊನ್ನೆ ಮೊಹರಮ್ ಆದಮೇಲೆ ನಮ್ಮ ಊರಾಗ ಸಣ್ಣ ಹಬ್ಬ ಬರ್ತೈತಿ. ಹೋದ ವರ್ಷ ಹೋಗಿದ್ದೀವಿ ರೀ. ಈ ವರ್ಷ ಎಷ್ಟು ಇದನ್ನು ಮಾಡಿದ್ರು, ಬರ್ರಿ ಬರ್ರಿ ಹಬ್ಬಕ್ಕೆ ಹೋದ ವರ್ಷ ಬಂದಿದ್ರಿ ನಮಗೆ ಭಾಳ ಖುಷಿಯಾಗಿತ್ತು, ಈಗೂ ಬರ್ರಿ ಅಂತಂದು ಹೇಳಿ. ನಮಗೆ ಯಾಕೆ ಹೋಗೋಕ್ಕಾಗ್ಲಿಲ್ಲಪ್ಪ ಅಂತ ಹೇಳಿದ್ರೆ ನಮ್ಮ ಸಾನಿಯಂದು ಕಂಪ್ಯೂಟ್ರ್ ಕ್ಲಾಸಿಗೆ ಹಚ್ಚಿದ್ದೀವಿ ರೀ ನಾವು. ಮತ್ತು ಕಂಪ್ಯೂಟ್ರ್ ಅದನ್ನು ತೊಗೊಂಬಂದೀವಿ ರೀ. ಈಗ ಏನೋ ಸ್ವಲ್ಪ ಕೆಲಸ ನಾವು ಸ್ವಲ್ಪ ಬಿಜಿ ಆಗ್ಬಿಟ್ಟಿವಿ ರೀ. ಆಮೇಲೆ ಆಕಿದು 42 ದಿನ ಅಷ್ಟೇ ಐತ್ರಿ ಅದು ಕಂಪ್ಯೂಟ್ರ್ ಕ್ಲಾಸಿನ ಕಲಿಯೋದು. ಮತ್ತು ಈಗ ಹೋದ್ರೆ ಒಂದು 8-10 ದಿನ ಆಗ್ಬಿಡ್ತೈತಿ. ಮತ್ತು ಅವ್ರ ಶಾಲಿನ ಹಾಳೈತ ಕಂಪ್ಯೂಟ್ರ್ ಕ್ಲಾಸನ್ನ ಹಾಳೆ ಅಲ್ಲಿ ತೊಗೋರಿ, ಈ ವರ್ಷ ಬರೋಕೆ ಆಗಂಗಿಲ್ಲ ನಾವು ಅಲ್ಲಿ ಒಂದು. ಆದ್ರೆ ನಮ್ಮ ಮಾಮ ಎಷ್ಟು ಇದನ್ನು ಮಾಡಿ ಬಾ ಬರ್ರಿ ಬರ್ರಿ. ಮತ್ತು ಈಗ ಅಲ್ಲೆಲ್ಲ ನಮ್ಮ ಕಡೆಗೆ ನಮ್ಮ ಊರ ಕಡೆಗೆಲ್ಲ ಹೊಳೆ ಅದಾವೆ, ಡ್ಯಾಮ್ ಅದಾವೆ, ಎಲ್ಲ ನಿಮಗೆ ಗೊತ್ತೈತ್ರಿ. ಅಲ್ಲಿ ಈಗೆಲ್ಲ ಫುಲ್ಲು ತುಂಬಿಟ್ಟವ್ರು ಹೊಳೆ ಪಳಿ ಎಲ್ಲ. ಹಾಗಾಗಿ ಅಲ್ಲಿ ಹೋಗಿ ನೋಡ್ಕೊಂಬರೋಣಂತ ಬರ್ರಿ, ಭಾಳ ಚಲೋ ಆಕತಿ ಅಂತಂದ್ರೆ ಇಲ್ಲ ಮಮ್ಮ ಬರ್ತೀನಿ ಅಂತವ್ರಪ್ಪ ಮತ್ತೆ ಯಾವಾಗಾರ ಅಂತಂದು ಹೇಳಿ ಇದನ್ನು ಮಾಡಿದೆ ರೀ. ಅಷ್ಟು ರೀ ಅವ್ರು ಇಷ್ಟು ಈ ಥರ ಮಾಡ್ತಾರೆ ಅಂತಂದು ನಾನು ಅನ್ಕೊಂಡಿರಂಗಿಲ್ಲ, ಕನಸು ಮನಸ್ನಾಗ ಅನ್ಕೊಳಂಗಿಲ್ಲ ರೀ. ಅಲ್ಲಿ ಹೋದಿಪ್ಪ ಅಂತಂದು ಹೇಳಿದ್ರೆ ಅಲ್ಲಿ ಇಲ್ಲಿಗೆ ಮತ್ತೆ ವಾಪಸ್ ಬರೋಕೆ ಇದನ್ನ ಆಗಂಗಿಲ್ಲ, ಒಂಥರ ಬೇಜಾರಾಗ್ತೈತೆ ರೀ. ಅಷ್ಟು ಇದನ್ನು ಪ್ರೀತಿ ಮಾಡ್ತಾರೆ. ಇಲ್ಲೇ ಆದ್ರೆ ಹಂಗಾರಿಪ್ಪ. ನಮ್ಮ ಗಂಡನ ಮನ್ಯಾಗೂ ನಾನು ನಿಜವಾಗ್ಲೂ ಪುಣ್ಯ ಮಾಡಿ ನೋಡ್ರಿ, ಗಂಡನ ಮನೆ ಕಡೆಂತ್ರ ಆತು, ತವ್ರ ಮನೆ ಕಡೆಂತ್ರ ಆತು, ಎರಡೂ ಕಡೆನೂ ನನಗೆ ಪ್ರೀತಿ ಸಿಗ್ತದಲ್ಲ, ಅದು ಭಾಳ ಅಂದ್ರೆ ಭಾಳ ಖುಷಿ ರೀ. ಇಲ್ಲಿ ನಮ್ಮ ಫ್ಯಾಮ್ಲಿ ನೋಡ್ಬಿಟ್ನಂದ್ರೆ ಎಲ್ಲಿ ಮತ್ತೇನು ನೆನಪು ಆಗಂಗಿಲ್ಲ ರೀ, ಅಷ್ಟು ಇದು ಆಗ್ತೈತೆ ರೀ. ಎಲ್ಲರೂ ನಾವು ಸೇರಿದ್ವಿಪ್ಪ ಅಂತ ಹೇಳಿದ್ರೆ ಆ ಖುಷಿನ ಬೇಡ ಬೇರೆ ರೀ, ಆ ಮಜಾನ ಬೇರೆ ರೀ. ಅಷ್ಟು ನಾವು ಎಲ್ಲರೂ ಹ್ಯಾಪಿಯಾಗಿರ್ತೀವಿ ರೀ. ಸಂಜೆ ಆಗೋದ್ರಾಗಂದ್ರೆ ಒಂದಿನ ನಾವು ಇಲ್ಲಿ ನಮ್ಮ ಚಾಚಿಯರ ಮನೆ ಕಡೆ, ನಮ್ಮ ಬಾವರ ಮನೆ ಕಡೆ ಈಗ ದಿನ ಹೋಗಾಕತ್ತೀವಲ್ಲ ರೀ. ಹೋಗಲಿಲ್ಲ ಅಂದ್ರೆ ನಮ್ಮ ರೇಷ್ಮಾ ಅಪ್ಪ ಮತ್ತು ನಮ್ಮ ಚಾಚಿ ಯಾಕೆ ಬಂದೇ ಇಲ್ಲ ನೋಡು, ಯಾಕೆ ಬಂದೇ ಇಲ್ಲ ನೋಡು ಅಂತೇಳಿ ಮತ್ತು ನಮ್ಮ ನಜ್ಮಾ ಫೋನ್ ಹಚ್ತಾಳೆ, ನಮ್ಮ ನಸ್ರೀನ್ ಫೋನ್ ಹಚ್ತಾಳೆ ರೀ. ಹಂಗೆ ರೀ ಅಷ್ಟು ಎಲ್ಲರ ಜೋಡಿ ಎಲ್ಲ ಕಡೆನೂ ನನಗೆ ಪ್ರೀತಿ ಸಿಕ್ಕತ್ತೆ ನೋಡಿರಿ. ನಿಜವಾಗ್ಲೂ ನನ್ನಂಥ ಭಾಗ್ಯಶಾಲಿನೇ ಯಾರಿಲ್ಲ ಅನ್ಕೊತೀನಿ ರೀ ನಾನು. ಅಷ್ಟು ನನಗೆ ಬಹಳ ಖುಷಿ ಆಗ್ತೈತೆ ನೋಡ್ರಿಪ್ಪ. ನಾನು ಹೇಳ್ಕೊಬೇಕಂತ ನಮ್ಮ ತವ್ರ ಮನೆದು ಹೇಳ್ಕೊಬೇಕು, ಗಂಡನ ಮನೆದು ಹೇಳ್ಕೊಬೇಕಂದ್ರೆ ನನಗೇನೋ ಒಂಥರ ಹೆಮ್ಮೆ ರೀ ಅದು. ಮತ್ತು ಬರ್ರಿ ಇವಾಗ ಏನಪ್ಪ ಅಂತಂದು ಹೇಳಿದ್ರೆ ಈಗ ಅರ್ವಿ ತಕ್ಕೊಂಡು ಹೋಗಣ್ರಿ. ಆಮೇಲೆ ನಳ ಬಂದವ್ರಿ, ನೀರು ತುಂಬನ್ರಿ ಇವಾಗ.
ಇನ್ನೊಂದು ಫ್ರೆಂಡ್ಸ ಏನಪ್ಪ ಅಂತಂದು ಹೇಳಿದ್ರೆ ಡ್ರೆಸ್ ಹಾಕೊಳ್ಳೋರ್ಗಂತೂ ಈಗ ಸಿಕ್ಕಾಪಟ್ಟೆ ಖುಷಿ ವಿಷಯ ರೀ. ಯಾಕಂತ ಹೇಳಿದ್ರೆ ಇಲ್ಲೇ ಆಜು ಬಾಜು ಧಾರವಾಡ, ಹುಬ್ಳಿ, ಆಮೇಲೆ ಇಲ್ಲೇ ಇಲ್ಲೇ ಆಜು ಬಾಜು ಇರ್ತಾರಲ್ರಿ. ಈಗ ಇದು ಏನು ರೀ ಶಾ ಬಜಾರ್ ಒಳಗೆ ಎಂಥ ಮಸ್ತ್ ಮಸ್ತ್ ಹುಡುಗಿಯರಿಗೆ ಡ್ರೆಸ್ ಹಾಕೊಳ್ಳೋರಿಗೆ ಕಾಟನ್ ಡ್ರೆಸ್ ಅಂತ್ರಿ. ಮೊನ್ನೆ ನಮ್ಮ ಇವ್ರು ನಸ್ರಿನವ್ರು ತೊಗೊಂಬಂದಾರ್ರಿ, 300 ರೂಪಾಯಿ ಅಂತ್ರಿ. ಪ್ಯೂರ್ ಕಾಟನ್ ರೀ, ಭಾಳ ಸೂಪರ್ ಅಂದ್ರೆ ಸೂಪರ್ ರೀ. ನಿನ್ನೆ ನಮ್ಮ ಹೆಸ್ರನ್ನ ಹೊಲ್ಯಾಕತ್ತಿದ್ಲು ನೋಡ್ರಿ, ನಾನು ಅದನ್ನು ತೊಗೊಂಡೀನಿ ರೀ ವೀಡಿಯೋನ. ಶಾ ಬಜಾರ್ ಒಳಗೆ ಇವು ಸೇಲ್ ಇರ್ತಾವಲ್ರಿ ಈಗ, ಆ ಅಂಗಡಿ ಒಳಗೆಲ್ಲ ಸಿಗ್ತಾವಂತ್ರಿ. ಒಟ್ಟು 300 ರೂಪಾಯಿ ಅಂತ ನೋಡ್ರಿ. ಏನು ಸೂಪರ್ ಅದಾವ್ರಿಪ್ಪ ಡ್ರೆಸ್ ಅಂದ್ರೆ ಸಿಕ್ಕಾಪಟ್ಟೆ ಸೂಪರ್ ಅದಾವ್ರಿ. ನಾನು ನಮ್ಮ ಸಾನಿಯಾ ತೊಗೊಂಬರ್ಬೇಕು ಎರಡು ಅನ್ನಕತ್ತೀನಿ ರೀ, ಆದ್ರೆ ಈಗ ಹೋಗಂಗಿಲ್ಲರಿಪ್ಪ, ದುಡ್ಡಿದ್ದಾಗ ಹೋಗಿ ತೊಗೊಂಬರ್ತೀನಿ ರೀ. ನೋಡಿರಿ ಯಾರಾದರೂ ಹೋಗಿ ತೊಗೊಂಬರೋರಿತ್ತಂದ್ರೆ ತೊಗೊಂಬರ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಅದಾವ ನೋಡ್ರಿಪ್ಪ. ಕಾಟನ್ ಅಲ್ರಿ, ದಿನ ಡೈಲಿ ಯೂಸಿಗೆ ಮಸ್ತ್ ರೀ. ಆಮೇಲೆ ಎಲ್ಲಾರು ಹೊರಗಡೆ ಹೊಂಟಾಗನು ಚಲೋ ಅದಾವ್ರಿ, ಕ್ವಾಲಿಟಿ ಅಂತೂ ಸೂಪರ್ ಅದಾವ್ರಿ. ಅದ ನೋಡ್ರಿ, ನಾ ಹೇಳಿದ್ನಿಲ್ರಿ ಫ್ರೆಂಡ್ಸ, ಮಳೆ ಯಾವಾಗ ಬರ್ತೈತೋ ಏನೋ ಹೇಳಕ್ಕೆ ಬರಂಗಿಲ್ಲರಿಪ್ಪ. ಬಿಸಿಲು ಬೀಳ್ತೈತಿ, ಆಮೇಲೆ ಮಳೆ ಬಂದ ಬಿಡ್ತೈತೆ ಅಂಥೇಳಿ. ನೋಡ್ರಿ ಆಗಲೇ ಮಳೆ ಮಾಡಿ ಎಷ್ಟಾತ್ರಿ, ಹನಿ ಹನಿನೂ ಉದ್ರಾತೈತಿ. ನಮಗೆ ನೋಡಿದ್ರೆ ಇನ್ನೂ ಅರಿವು ಆರಿಲ್ರಿ, ಎಲ್ಲ ಹಸೆ ಹಂಗದವು. ಅಲ್ಲಿ ಒಳಗೆ ಹಾಕ್ಕೊಳಕ್ಕೂ ಜಾಗ ಇಲ್ಲ ರೀ, ಏನಿಲ್ಲ. ನೋಡ್ತೀನಿ ರೀ, ಆರ್ಯಾರಿದ್ದು ಅಷ್ಟೇ ತೊಗೊಂಡು ಹೋಕ್ಕೀನಿ ರೀ. ಹಸಿದ್ದದು ಮತ್ತೇನು ಮಾಡ್ಬೇಕು ರೀ, ನಾಳೆ ಬೆಳಗ್ಗೆ ಬಿಸಿಲು ಬಿತ್ತಂದ್ರೆ ಮತ್ತೆ ಒಣಕೊಂತವ್ರಿ, ಅವ ತೊಗೊಂಡೋಗಿ ಇಡ್ತೀನಿ ರೀ. ಈಗಂತೂ ಇಲ್ಲಿ ಸ್ಕರ್ಟನ್ನು ಮತ್ತು ಇದು ಶಾಲ್ ಒಗದು ಹಾಕಿದ್ದಲ್ಲ ರೀ, ಅದು ಒಣಗೈತಿ ತೊಗೊಂಡು ಹೋಗ್ತೀನಿ ರೀ. ಮತ್ತು ಯಾವೂ ಒಣಗಿಲ್ಲ ರೀ, ಇನ್ನು ಹಾಕಿ ಅರ್ಧ ತಾಸು ಆಗಿಲ್ಲ ರೀ. ನಾವು ತಳಗೆ ಹಾಕಿ ಹೋಗೋದು, ಇವು ಅರ್ವಿ ಒಣ ಹಾಕಿ ತಳಗೆ ಹೋದರೆ ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಬಂದ್ರೆ ಅವ್ರ ಜೋಡಿ ಮಾತಾಡಿದ್ವಿ, ಅವ್ರಿಗೋಗಿ ಅಲ್ಲಿ ಮಟ್ಟ ಬಿಟ್ಟು ಬಂದೆ ರೀ. ಬರೋದ್ರಾಗ ಅಂದ್ರೆ ಆಗಲೇ ಮಳೆ ಮಾಡ ಆಗೇ ಬಿಟ್ಟತ್ರಿ. ಏನು ಮಾಡ್ತೀರಿ, ಇರಲಿ ಬಿಡ್ರಿ. ಮತ್ತು ಮಳೆಗಾಲ ಅಂದಮೇಲೆ ಹಂಗಾರಿಪ್ಪ, ಏನು ಮಾಡೋಕ್ಕಾಗಂಗಿಲ್ಲ ರೀ. ನೋಡ್ರಿ ಫುಲ್ ಆತ್ರಿ ಮಳೆ ಮಾಡಂತ್ರು. ಈಗ ನೋಡ್ರಿ ನಾನು ನೀರು ತುಂಬಾಕತ್ತಿದ್ದೆ ರೀ. ಯಾಕೆ ನಳ ಫುಲ್ಲು ಜೋರು ಅದಾವ್ರಿಪ್ಪ ಇವತ್ತು. ಎಲ್ಲಿ ಸ್ವಲ್ಪ ಹೊತ್ತಿಗೆ ಹೋಗ್ತಾವೇನೋ ಗೊತ್ತಿಲ್ಲ ರೀ. ಇಲ್ಲ ಸಣ್ಣ ಇತ್ತಂದ್ರೆ ರಾತ್ರಿ ಮಟನೂ ಇರ್ತಾವೆ. ಈ ಥರ ಜೋರು ಐತಪ್ಪ ಅಂತ ಹೇಳಿದ್ರೆ ಈಗ ಒಂದು ತಾಸ್ನಾಗ ತೆಗಿತೇನೆ ರೀ. ತುಂಬ ಏನು ಭಾಳ ಇಲ್ಲ ರೀ, ಮೊನ್ನೆರ ಬಂದದ್ದು ಎಲ್ಲ ತುಂಬ್ಕೊಂಡೀನಿ ರೀ. ಈಗೇನು 2 ದಿನಕ್ಕೊಮ್ಮೆ ಬಿಡಾತ್ತಾರ, ನೀರೇನು ಭಾಳ ಖರ್ಚಾಗಂಗಿಲ್ಲ ರೀ. ಏನು ಸ್ವಲ್ಪ ಸ್ವಲ್ಪ ಅರಕ್ಲಿ ಅದ ನೋಡಿ, ಅವನ್ನ ತುಂಬ್ಕೊಂಬಿಡ್ತೀನಿ ರೀ. ಯಾಕಂದ್ರೆ ಮತ್ತೆ ಯಾವಾಗ ಕೈ ಕೊಡ್ತಾರೋ ಹೇಳಕ್ಕೆ ಬರಂಗಿಲ್ಲ ರೀ ನೀರಿಂದ. ನೀರು ತುಂಬ ಮಟ್ಟ ಅಂದ್ರೆ ಟೈಮ್ ಆಗಲ್ಲ, 5 ಗಂಟೆ ಆತ್ರಿ. ತಮ್ಮನ ಸ್ಕೂಲ್ ಬಿಡ್ತ್ರಿ. ಈಗ ಆಕಿ ಕರ್ಯಾಕೆ ಹೋಗ್ಬೇಕ್ರಿಪ್ಪ, ಇಲ್ಲ ಅಂತಂದ್ರೆ ಅಲ್ಲಿಂತ್ರ ಬರೋದು ದೂರ ಆಗ್ತೈತಲ್ಲ, ನಮ್ಮಂಥವ್ರಿಗೆ ಸುಸ್ತಾಗ್ತೈತ್ರಿ. ಅದ್ರಾಗ ಆಕಿ ಬ್ಯಾಗ್ ಹೊತ್ಕೊಂಡು ಬರೋ ಮಟ್ಟ ಅಂದ್ರೆ ಆಕೆ ಆಗೋದಿಲ್ಲ ರೀ. ಅದಕ್ಕೆ ಆಕಿ ಕರ್ಯಾಕೆ ಹೋಗ್ಬೇಕ್ರಿ. ಹಂಗೆ ಮತ್ತು ವೀಡಿಯೋನ ಈಗ ಸೇವ್ ಮಾಡ್ಬೇಕ್ರಿ, ಅದು ಎಡಿಟ್ ಮಾಡಿ. ಹಾಗಾಗಿ ವೀಡಿಯೋ ಎಂಡ್ ಮಾಡತ್ತೀನಿ ರೀ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವೀಡಿಯೋಕ್ಕೆ ಲೈಕ್ ಕೊಟ್ಕೊಂಡನ್ನ ನೋಡೋದನ್ನು ಮರಿಬೇಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸಿಗೆ ಎಲ್ಲರಿಗೂ ನಮ್ಮ ವಿಡಿಯೋ ಶೇರ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಸೊ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.